ಕೆಟ್ಟ ಕೆಟ್ಟ ಪದಗಳನ್ನ ಡ್ಯೂಟಿಯಲ್ಲಿರೋ ಪೊಲೀಸರಿಗೆ ಬಳಸಿ ಅವಾಜ್ ಹಾಕಿದ್ದಾರೆ. ಮಾತೃದೇವೋಭವ ಅನ್ನುವ ಗೋವಿನಲ್ಲಿ ಮಾತೆಯನ್ನ ಹುಡುಕುವ ಬಿಜೆಪಿಯರ ಭಾಷೆನ ಇದು. ನಾನು ಹೋಮ್ ಮಿನಿಸ್ಟರ್ ಆದವನು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ. ನಿನ್ನ ನೋಡ್ಕೊಳ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ರಾಜಕೀಯ ನಾಯಕರ ದೌರ್ಜನ್ಯ ಯಾವ ಮಟ್ಟಕ್ಕಿದೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ರಾಜ್ಯದ ಜನರು ಬೆಲೆ ಏರಿಕೆಯಿಂದ ಈಗಾಗಲೇ ತತ್ತರಿಸಿ ಹೋಗ್ತಿದ್ದಾರೆ. ಸೊ ಈ ನಡುವೆ ರಾಜ್ಯದಲ್ಲಿ BMTC, KSRTC ಸೇರಿ ಎಲ್ಲಾ ರೀತಿಯ ಸಾರಿಗೆ ಬಸ್ಗಳ ಟಿಕೆಟ್ ದರವನ್ನು ಶೇ 15% ಹೆಚ್ಚಳ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಸದ್ಯ ವಿಪಕ್ಷ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಳಿ ಬಿಜೆಪಿ ನಾಯಕರು ಪ್ರತಿಭಟನೆಗೆ ಮುಂದಾಗಿದ್ರು. ಇದೇ ಟೈಮ್ನಲ್ಲಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ವಿರೋಧ ಪಕ್ಷದ ನಾಯಕರು ಕಿಡಿಕಾರಿದ್ರು. ಸೊ ಈ ಟೈಮ್ನಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಪೊಲೀಸ್ ಅಧಿಕಾರಿಗಳ ಮೇಲೆ ಗರಂ ಆಗಿರುವ ಘಟನೆ ನಡೆದಿದೆ. ಅಷ್ಟೇ ಅಲ್ಲ, ಏಕವಚನದಲ್ಲಿ ಕೆಟ್ಟ ಕೆಟ್ಟ ಪದಗಳ ಮೂಲಕ ಬೈದು ವಿವಾದವನ್ನ ಹುಟ್ಟಾಕಿದ್ದಾರೆ. ಹೌದು, ಮೆಜೆಸ್ಟಿಕ್ನಲ್ಲಿ ಬಸ್ ಬೆಲೆ ಏರಿಕೆ ಖಂಡಿಸಿ ನಡೀತಾ ಇದ್ದಂತಹ ಒಂದು ಪ್ರತಿಭಟನೆ ಟೈಮ್ನಲ್ಲಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ತಾಳ್ಮೆಯನ್ನ ಕಳ್ಕೊಂಡು ಎಡವಟ್ ಮಾಡ್ಕೊಂಡಿದ್ದಾರೆ. ಪ್ರತಿಭಟನೆ ತಡೆಯೋಕೆ ಬಂದಂತಹ ಅಧಿಕಾರಿಗಳಿಗೆ ಬೈದು ಇಲ್ಲದ ವಿವಾದವನ್ನ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಆಕ್ಚುಲಿ ಆರ್ ಅಶೋಕ್ ಅವರಿಗೆ ಇದೆಲ್ಲ ಹೊಸದೇನಲ್ಲ. ಸೊ ವ್ಯಕ್ತಿ ಯಾರು, ಅವರ ಗೌರವ ಎಂಥದ್ದು, ಅವರ ಕೆಲಸ ಏನು, ಇದ್ಯಾವುದನ್ನು ನೋಡ್ದೇನೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಆರ್ ಅಶೋಕ್ ಅವರ ಹುಟ್ಟುಗುಣ ಆಗಿ ಹೋಗ್ಬಿಟ್ಟಿದೆ. ಸೊ ಬಿಜೆಪಿ ನಾಯಕರು ಪ್ರತಿಭಟನೆಯ ಅಂಗವಾಗಿ ಮೆಜೆಸ್ಟಿಕ್ನಲ್ಲಿರುವಂತಹ ಕೆಂಪೇಗೌಡ ಬಸ್ ಟರ್ಮಿನಲ್ ಒಳಗೆ ನುಗ್ಗೋಕೆ ಪ್ರಯತ್ನಿಸಿದಾಗ ಪೊಲೀಸರ ಜೊತೆಗೆ ಮಾತಿನ ಚಕಮಕಿ ಮತ್ತು ತಳ್ಳಾಟ ನೂಕಾಟಗಳು ನಡೆಯುತ್ತೆ. ಸೊ ಪರ್ಮಿಷನ್ ಇಲ್ದೇನೆ ಪ್ರತಿಭಟನೆ ಆಗಿದ್ದಕ್ಕಾಗಿ ಸಹಜವಾಗಿ ಪೊಲೀಸರು ಇವರನ್ನ ತಡೆಯೋ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ಇದರಿಂದ ಸಾರ್ವಜನಿಕರಿಗೂ ಸಹ ತೊಂದರೆ ಉಂಟಾಗತ್ತೆ ಅಂತ ಪೊಲೀಸರು ಇವರನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡಿದ್ರು. ಸೊ ಇದರಲ್ಲಿ ಪೊಲೀಸರದ್ದು ಏನೂ ತಪ್ಪಿಲ್ಲ, ಯಾಕಂದ್ರೆ ಇದೊಂದು ಪ್ರೊಸೀಜರ್. ಸೊ ಈ ರೀತಿ ಘಟನೆಗಳು ಸಂಭವಿಸಿದಾಗ ಪೊಲೀಸರು ಇದೇ ರೀತಿಯಲ್ಲೇ ನಡ್ಕೊಳ್ಬೇಕಾಗತ್ತೆ. Because ಪೊಲೀಸರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬೇಕಾಗತ್ತೆ ಅದಕ್ಕೆ. ಸೊ ಪ್ರತಿಭಟನೆಗೆ ಕಾರಣ ಎಷ್ಟೇ ದೊಡ್ಡ ಇರಲಿ, ಎಷ್ಟೇ ಸಣ್ಣ ಇರಲಿ, ಇದೆಲ್ಲ ಮ್ಯಾಟರ್ ಆಗೋದೇ ಇಲ್ಲ. ಸಾರ್ವಜನಿಕ ಜಾಗದಲ್ಲಿ ಪೊಲೀಸ್ ಪರ್ಮಿಷನ್ ಇಲ್ದೇನೆ ಪ್ರತಿಭಟನೆಗೆ ಮುಂದಾಗೋದು ಮೊದಲನೇ ತಪ್ಪಾಗತ್ತೆ. ಸೊ ಯಾವ ಪಕ್ಷವಾದ್ರೂ ಸಹ ಪ್ರತಿಭಟನೆ ಮಾಡಿದ್ರೂ ಕೂಡ ಇದೇ ರೂಲ್ಸ್ ಅಪ್ಲೈ ಆಗೋದು. ಸೊ ಇದೇ ಕಾರಣಕ್ಕೆ ಪೊಲೀಸರು ಆರ್ ಅಶೋಕ್ ಅವರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಸರ್ ಬೇಡ ಸರ್, ಹೊರಡಿ ಸರ್ ಅಂತೆಲ್ಲ ಹೇಳ್ತಾ ಇರೋದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ಬೋದು. ಆಗ ಆರ್ ಅಶೋಕ್ ಅವರು ರೊಚ್ಚಿಗೆದ್ದು ಮಾತಾಡೋಕ್ ಶುರು ಮಾಡ್ತಾರೆ. ನಾವು ಪ್ರತಿಭಟನೆ ಮಾಡೋಕ್ ಬಂದಿಲ್ಲ, ಪ್ರಯಾಣಿಕರಿಗೆ ಹೂ ಕೊಡೋಕ್ ಬಂದಿದ್ದೇವೆ ಅಂತ ಹೇಳ್ತಾ ಅಶೋಕ್ ಅವರು ಪಕ್ಷದ ಮುಖಂಡರ ಜೊತೆಗೆ ನಿಲ್ದಾಣದ ಒಳಗ್ ಹೋಗುವಾಗ ಪೊಲೀಸರು ಇವರನ್ನ ಮತ್ತೆ ತಡೆಯೋಕೆ ಪ್ರಯತ್ನ ಮಾಡ್ತಾರೆ.
ತಮ್ಮನ್ನ ಅಡ್ಡಗಟ್ಟಿದಂತ ಪೊಲೀಸ್ ಅಧಿಕಾರಿ ಮೇಲೆ ಅಶೋಕ್ ಅವರು ಮನ ಬಂದಂತೆ ರೇಗಾಡಿದ್ದಾರೆ. ಸದ್ಯ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಈ ರೀತಿಯ ವರ್ತನೆ ಮಾಡಿರೋದು ಎಲ್ಲಾ ಕಡೆ ವೈರಲ್ ಆಗಿದೆ, ಜನರಿಂದ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಸೊ ಏಕವಚನದಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನ ಡ್ಯೂಟಿಯಲ್ಲಿರೋ ಪೊಲೀಸರಿಗೆ ಅವಾಜ್ ಹಾಕಿ ಬಳಸಿದ್ದಾರೆ. ನಾನು ಅಪೋಸಿಷನ್ ಲೀಡರು, ನಮ್ಮ ಗೌರ್ಮೆಂಟ್ ಬರುತ್ತೆ, ನಿಮ್ಗೆಲ್ಲ ಬುದ್ಧಿ ಕಲಿಸ್ತೀನಿ, ಮೈ ಮುಟ್ಟಿದ್ರೆ ಸರಿ ಇರಲ್ಲ ಅಂತ ಹೇಳಿ ಒಂದು ಕೆಟ್ಟ ಪದವನ್ನ ಬಳಸಿದ್ದಾರೆ. ನಾನು ಹೋಮ್ ಮಿನಿಸ್ಟರ್ ಆದವನು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದ್ ಹಾಕಿ ಬೈದಿದ್ದಾರೆ. ನನ್ನನ್ನ ತಳ್ಳೋದ್ ಮಾಡೋದೆಲ್ಲ ಮಾಡಿದ್ರೆ ಹುಷಾರ್ ಅಂತಂದಿದ್ದಾರೆ. ಸೊ ರೈಟಿಂಗ್ ಅಲ್ಲಿ ಬರ್ಕೊಡು ಬರ್ಕೊಡು, ಏನ್ ಮಾಡ್ತಿದೀಯಾ, ಕುತ್ಕೊಂಡು ಬರೀ ಅಂತ ರೇಗಿದ್ದಾರೆ. ಯಾರ್ ನೀನು ಅಂತ ಹೇಳಿ ಆ ಪೊಲೀಸ್ ಹೆಸರನ್ನ ಹೇಳಿ, ಆಯ್ತು ತಗೋ ನಿನ್ನನ್ನು ನೋಡ್ಕೊಳ್ತೀನಿ, ನಿಮ್ಮ ಹೆಸರುಗಳನ್ನೆಲ್ಲ ನೋಟ್ ಮಾಡ್ಕೊಳ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಸೊ ಇಷ್ಟು ಮಾಡಿದ್ ಸಾಕು ಅಂತ ಅನಿಸ್ದೇನೆ ಪೊಲೀಸ್ ಮೇಲೆ ಕೈ ಮಾಡಿದ್ದಾರೆ. ಪೊಲೀಸ್ ಎದೆಗೆ ಕೈಯಿಂದ ನೂಕಿದ್ದಾರೆ. ಅಂದ್ರೆ ಇಲ್ಲಿ ಪೊಲೀಸ್ ಮೇಲೆ ಹಲ್ಲೆ ನಡೆದಿದೆ ಅಂತಾನೆ ಅರ್ಥ ಅಲ್ವಾ? ನನ್ನನ್ನ ಮುಟ್ಟಿದ್ರೆ ಹುಷಾರ್, ನಿನ್ನ ಜನ್ಮದಲ್ಲಿ ನೀನ್ ನೆನ್ಪಿಟ್ಕೊಳ್ಬೇಕು, ಹಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಪೊಲೀಸರು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ, ಸರ್ ಪ್ಲೀಸ್ ಸರ್, ಸರ್ ದಯವಿಟ್ಟು ಸರ್ ಅಂತ ರೈಟಿಂಗಲ್ಲಿ ಬರ್ಕೊಡ್ತೀನಿ ಅಂತ ಕೂಡ ಪೊಲೀಸರು ಬೇಡ್ಕೊಳ್ತಿದ್ದಾರೆ. ಆದ್ರೂ ಕೂಡ ಆರ್ ಅಶೋಕ್ ದರ್ಪ ನೋಡಿದ್ರೆ ಪೊಲೀಸರು ಅವರ ಡ್ಯೂಟಿಯಲ್ಲಿ ಇದ್ದಾಗಲೇ ಈ ರೀತಿ ಮಾತಾಡೋದು ಎಷ್ಟು ಸರಿ? ವಿರೋಧ ಪಕ್ಷದ ನಾಯಕ ಅಂದ್ರೆ ಸಾಮಾನ್ಯ ಅಲ್ಲ, ಅವರನ್ನ ಶ್ಯಾಡೋ ಸಿಎಂ ಅಂತ ಕರೀತಾರೆ. ಈ ಶ್ಯಾಡೋ ಸಿಎಂ ಅಂತಂದ್ರೆ ಸಿಎಂಗೆ ಇರುವಷ್ಟು ಘನತೆ ಗೌರವ ವಿರೋಧ ಪಕ್ಷದ ನಾಯಕನಿಗಿರುತ್ತೆ. ಪ್ರತಿಭಟನೆ ಮಾಡುವಾಗ ಮಾತಾಡುವಾಗ ಕೂಡ ಒಂದು ಘನತೆಯನ್ನ ಇಟ್ಕೊಂಡು ಮೌಲ್ಯಯುತವಾಗಿ ನಡ್ಕೊಳ್ಬೇಕಾದಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಗೂಂಡಾ ರೀತಿ ಪೊಲೀಸರ ಮೇಲೆ ಎರಗಿದ್ದಾರೆ, ಹಲ್ಲೆಗೆ ಮುಂದಾಗಿದ್ದಾರೆ. ಇದೇ ಸಂಘರ್ಷದಲ್ಲಿ ಪೊಲೀಸ್ ಅಧಿಕಾರಿಗೆ ಒಂದು ಕೆಟ್ಟ ಪದವನ್ನು ಕೂಡ ಬಳಸಿದ್ದಾರೆ. ಆ ಪದವನ್ನ ನಾನು ಹೇಳೋದಿಲ್ಲ, ನೀವೇ ಮತ್ತೊಮ್ಮೆ ನೋಡಿ.
Opposition leader ಮುಟ್ಟಿದ್ರೆ ಹುಷಾರ್ ನೀವು. ಅಪೋಸಿಷನ್ ಲೀಡರ್ ಮುಟ್ಟಿದ್ರೆ ಹುಷಾರ್ ನೀವು. ಅಪೋಸಿಷನ್ ಲೀಡರ್ ಮುಟ್ಟಿದ್ರೆ ಹುಷಾರ್ ನೀವು.
ಸೊ ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸೊ ವಿಧಾನ ಪರಿಷತ್ ಒಳಗೆ ಇವರದೇ ಪಕ್ಷದ ಸಿಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಕೆಟ್ಟ ಪದವನ್ನ ಬಳಸಿ ಅವಮಾನ ಮಾಡಿದ್ರು. ಆ ಪದ ಅದಲ್ಲ, ಅದು ಫ್ರಸ್ಟ್ರೇಟ್ ಅಂತ ತೇಪೆ ಹಚ್ಚೋ ಕೆಲಸ ಕೂಡ ಮಾಡಿದ್ರು. ಅವರಿಗೆ ಆ ಪದ ಆ ರೀತಿ ಕೇಳಿಸಿರ್ಬಹುದು ಅಂತ ಉಡಾಫೆ ಮಾತನ್ನ ನಂತರದಲ್ಲಿ ಆಡಿದ್ರು. ಸೊ ನಂತರ ಸಿಟಿ ರವಿ ವಿಡಿಯೋ ರಿಲೀಸ್ ಆಗತ್ತೆ, ಸಾಕ್ಷಿ ಸಮೇತ ಸಿಕ್ಕಾಕ ಬೀಳ್ತಾರೆ. ಸೊ ಆ ಹೋರಾಟ ಈಗಲೂ ಕೂಡ ನಡೀತಾ ಇದೆ, ಅದೊಂದು ವಿಚಾರ. ಸೊ ಈಗ ಈ ಮಧ್ಯೆ ಅವರದ್ದೇ ಪಕ್ಷದ ವಿರೋಧ ನಾಯಕ ಅವಾಂತರವನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅವರು ಯಾವ ಪದವನ್ನ ಬಳಸಿದ್ದಾರೆ ಅನ್ನೋದು ಈಗಾಗಲೇ ನಿಮ್ಗೂ ಸಹ ಗೊತ್ತಾಗಿದೆ. ಇವತ್ತು ಇಲ್ಲ ನಾಳೆ ಇದೇ ಆರ್ ಅಶೋಕ್ ಬಂದು ಇಲ್ಲ ನಾನು ಆ ಪದವನ್ನ ಹೇಳಿಲ್ಲ, ನಾನು ಬೇರೆ ಏನೋ ಹೇಳಿದ್ದೆ ಅಂತ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಹೇಳ್ಬಹುದು, ಅದರಲ್ಲಿ ಆಶ್ಚರ್ಯ ಏನಿಲ್ಲ.
ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳುವಂಥ, ಮಾತೃದೇವೋ ಭವ ಅನ್ನುವಂಥ, ಗೋವಿನಲ್ಲಿ ಮಾತೆಯನ್ನ ಹುಡುಕುವ ಬಿಜೆಪಿಯರ ಭಾಷೆನಾ ಇದು? ಹೆಣ್ಣು ಕುಲಕ್ಕೆ ಅವಮಾನ ಆಗೋ ರೀತಿ ಕೆಟ್ಟ ಕೆಟ್ಟ ಪದಗಳನ್ನ ಅಷ್ಟೊಂದು ಮೀಡಿಯಾ ಇದ್ರೂ ಕೂಡ ಅವರೆದುರೇ ಸ್ವಲ್ಪನೂ ಭಯ ಇಲ್ದೇನೆ ಅವ್ರು ಹೇಳ್ತಾರೆ ಅಂತಂದ್ರೆ, ಅದರಲ್ಲೂ ಡ್ಯೂಟಿಯಲ್ಲಿರೋ ಪೊಲೀಸ್ ಜೊತೆಗೆ ಇಷ್ಟೊಂದು ಕೀಳು ಮಟ್ಟದಲ್ಲಿ ವರ್ತಿಸ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ತಿಂದಿರೋದು ಕರಗ್ತಾ ಇಲ್ಲ ಅಂತಾನೆ ಅರ್ಥ ಅಲ್ವಾ? ರಾಜಕೀಯ ನಾಯಕರು ಅಂತಂದ್ರೆ ಹೇಗಿರ್ಬೇಕು? ಮಾದರಿಯಾಗಿರ್ಬೇಕು. ಈಗಿರೋ ಒಬ್ಬೊಬ್ಬ ರಾಜಕೀಯ ನಾಯಕರನ್ನ ನೋಡಿದ್ರೆ ಆಹಾ, ಒಂದೊಂದು ಮುತ್ತುಗಳು. ಅವರ ನಡವಳಿಕೆನೋ, ಅವರ ಭಾಷೆನೋ, ಅವರ ಸಂಸ್ಕೃತಿನೋ ಆಭಾಸ ಅನ್ಸ್ಬಿಡತ್ತೆ ಇದೆಲ್ಲ ನೋಡಿದ್ರೆ. ಅಂದ್ರೆ ಮಾತೃದೇವೋಭವ, ಗೋಮಾತೆ ಪೂಜೆ ಎಲ್ಲ ಕೇವಲ ಆಕ್ಟಿಂಗ್, ಇದು ಇವರ ನಿಜವಾದ ಸ್ವರೂಪ ಅನ್ನೋದನ್ನ ಈ ಘಟನೆ ಸಾಬೀತು ಮಾಡ್ತಾ ಇದೆ. ಸಿಟ್ಟಲ್ಲಿ ಒಬ್ಬ ವ್ಯಕ್ತಿ ಮಾತಾಡುವಾಗ ಮನಸ್ಸಿನಲ್ಲಿ ಇದು ಮಾತು ಹೊರಗೆ ಬಂದೇ ಬರತ್ತೆ, ಅದೇ ಅವರ ನಿಜ ಬಣ್ಣ ಅನ್ನೋದನ್ನ ಈಗ ಆರ್ ಅಶೋಕ್, ಈ ಹಿಂದೆ CT Ravi prove ಮಾಡಿಸ್ಬಿಟ್ಟಿದ್ದಾರೆ. ಸೊ ಬಿಜೆಪಿ ಅವರಿಗೆ ಹೆಣ್ಮಕ್ಳ ಮೇಲೆ ಎಷ್ಟು ಗೌರವ ಇದೆ ಅಂತ ಈ ಸಿಟ್ಟಿನಲ್ಲಿ ಕಾಣಿಸುತ್ತೆ, ಅವರ ಮಾತಿನಲ್ಲಿ ಕಾಣಿಸುತ್ತೆ, ಅವರ ಬಿಹೇವಿಯರಲ್ಲಿ ಕಾಣಿಸುತ್ತೆ. ಕೊನೆಗೆ ಇವರೆಲ್ಲ ಪ್ರೆಸ್ ಮೀಟ್ ಮಾಡಿ, ಇಲ್ಲ ನಾನು ಹಾಗೆ ಹೇಳಲಿಲ್ಲ, ಬೇರೆ ಥರ ಹೇಳಿದ್ದನ್ನು ತಿರುಚಿದ್ದಾರೆ ಅಂತ ಅವರೇ ಸಮರ್ಥನೆಯನ್ನ ಮಾಡ್ಕೊಳ್ಬೋದು. ಆದರೆ ಜನ ಕಿವುಡ್ರಲ್ಲ, ಜನರಿಗೂ ಕಿವಿ ಇದೆ. ನೀವೇನು ಮಾತಾಡ್ತಿದ್ದೀರಾ, ಯಾವ ಭಾಷೆ ಬಳಸಿದ್ದೀರಾ, ಎಲ್ಲವನ್ನೂ ನಾವು ಇದೇ ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೇವೆ. ಹಿರಿಯ ನಾಯಕ ರಾಜಕೀಯದ ಆಗು ಹೋಗುಗಳನ್ನು ಹಲವಾರು ವರ್ಷಗಳಿಂದ ನೋಡಿದ್ದಾರೆ, ಉನ್ನತ ಹುದ್ದೆಯಲ್ಲಿದ್ದಾರೆ. ಇಂಥವರ ವರ್ತನೆ ಹೇಗಿರಬೇಕಾಗಿತ್ತು, ಮಾದರಿಯಾಗಿರ್ಬೇಕಾಗಿತ್ತು. ಆದರೆ ಇವರನ್ನ ನೋಡಿದ್ರೆ ಸಮಾಜ ಘಾತುಕರ ರೀತಿ ಇವ್ರು ವರ್ತಿಸ್ತಿದ್ದಾರೆ. ನಿಮ್ಮ ನಿಮ್ಮ ಕಿತ್ತಾಟದಲ್ಲಿ, ನಿಮ್ಮ ಜಗಳದಲ್ಲಿ ಅವರ ತಾಯಿಯನ್ನ ಯಾಕೆ ಹೇಳ್ಕೊಂಡು ಬರ್ತೀರಾ? ಇಷ್ಟೆಲ್ಲ ಮಾತಾಡಿದ್ರು ಸಹ ಪೊಲೀಸರು ಸರ್ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಸಪೋಸ್ ಪೊಲೀಸ್ ಏನಾದರೂ ನೀನು ಯಾವುದೇ ದೊಣ್ಣೆ ನಾಯಕ ಆಗಿದ್ರೂ ನಮಗದೆಲ್ಲ ಬೇಕಾಗಿಲ್ಲ, we don't care, ನೀನು ಕಾನೂನನ್ನ ಉಲ್ಲಂಘನೆ ಮಾಡಿದ್ಯಾ, ಪೊಲೀಸ್ ಮೇಲೆ ಗೂಂಡಾಗಿರಿ ಮಾಡ್ತಿದ್ಯಾ, ಪೊಲೀಸರ ಮೈಮುಟ್ಟಿ ಬೆದರಿಕೆ ಹಾಕ್ತಿದ್ಯಾ ಅಂತ ಹೇಳಿ ಕೊರಳುಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗಿದ್ದಿದ್ರೆ ಏನಾಗ್ತಾ ಇತ್ತು? ನಾವು, ನೀವು ಅಥವಾ ಸಾಮಾನ್ಯ ಜನರು ಪೊಲೀಸ್ ಜೊತೆ ಆ ರೀತಿ ಬಿಹೇವ್ ಮಾಡಿದಿದ್ರೆ ಇದೇ ತಾನೇ ಆಗ್ತಾ ಇದ್ದದ್ದು. ಇಷ್ಟೊತ್ತಿಗೆ ಜೈಲಲ್ಲಿ ಹಾಕೊಂಡು ರುಬ್ತಾ ಇರ್ತಿದ್ರು. ಆದ್ರೆ ಇವರಿಗೆ ಆ ರೀತಿ ಮಾಡೋದಿಲ್ಲ. ಅಂದ್ರೆ ಆರ್ ಅಶೋಕ್ ಅವರಿಗೆ ಅಥವಾ ರಾಜಕಾರಣಿಗಳಿಗೆ ಆ ರೀತಿ ಮಾಡೋದಿಲ್ಲ. ಯಾಕೆ ಹೇಳಿ? ಉನ್ನತ ಹುದ್ದೆಯಲ್ಲಿದ್ದಾರೆ. ಇದೇ ಆರ್ ಅಶೋಕ್ ಮನಸ್ಸು ಮಾಡಿದ್ರೆ ಆ ಪೊಲೀಸರ ಕೆಲಸವನ್ನೇ ಕಿತ್ಕೊಳ್ಬಹುದು. ಯಾಕಂದ್ರೆ ಆ ವಿಡಿಯೋದಲ್ಲಿ ಅವರೇ ಹೇಳಿದ್ದಾರೆ, ನಿನ್ನನ್ನು ನೋಡ್ಕೋತೀನಿ ಅಂತ. ನಿನ್ನನ್ನು ನೋಡ್ಕೋತೀನಿ ಅಂತಂದ್ರೆ ಅರ್ಥ ಎಂತ? ಅದೇ ಕಾರಣಕ್ಕೆ ಪೊಲೀಸರು ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು. ಅಂದ್ರೆ ಇಲ್ಲಿ ರಾಜಕೀಯ ವ್ಯಕ್ತಿಗಳ, ರಾಜಕೀಯ ನಾಯಕರ ದೌರ್ಜನ್ಯ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ನಾವು ನೋಡ್ಬೋದು. ಆರ್ ಅಶೋಕ್ ಪೊಲೀಸರನ್ನ ಒಂದ್ ಕೈ ನೋಡ್ಕೊಂಡು ಕೆಲಸದಿಂದ ಕಿತ್ತಾಕ್ಬೋದು, ಆದ್ರೆ ಪ್ರಜೆಗಳ ಕೈಯಿಂದ ನೀವು ತಪ್ಸ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಜನ ನಿಮ್ಮನ್ನ ನೋಡ್ತಿರ್ತಾರೆ. ಪುಡಿ ರೌಡಿಗಳ ರೀತಿ ಇರೋ ನಿಮ್ಮ ಬಿಹೇವಿಯರನ್ನ ಇಡೀ ಕರ್ನಾಟಕವೇ ನೋಡಿದೆ. ನಿಮ್ಮಂಥ ರಾಜಕೀಯ ನಾಯಕರು ಈ ರಾಜ್ಯವನ್ನ ಕಾಪಾಡೋಕೆ, ದೇಶವನ್ನ ಕಾಪಾಡೋಕೆ ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ ಅನ್ಸ್ಬಿಡತ್ತೆ ನಿಮ್ಮ ಬಿಹೇವಿಯರ್ ನೋಡಿದ್ರೆ. ನಿಮ್ಮ ಬಾಸ್ ಬರ್ತಾರೆ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾರೆ. ನೀವುಗಳು ಬರ್ತೀರಾ, ಅಂಬೇಡ್ಕರ್ ರಚಿಸಿದ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅನ್ನೋ ಮಾತುಗಳನ್ನ ಆಡ್ತೀರಾ, ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತೀರಾ. ಇಷ್ಟೆಲ್ಲ ಮಾಡೋ ನೀವು ಸಾಮಾನ್ಯ ಜನರ ಕಷ್ಟಕ್ಕೆ ಕಿವಿ ಹಾಕ್ತೀರಾ? ಸಾಧ್ಯನೇ ಇಲ್ಲ.
ಆದರೆ ಒಂದನ್ನ ನೆನ್ಪಿಟ್ಕೊಳ್ಳಿ, ನಿಮ್ಮನ್ನ ಪ್ರಜಾಪತಿಗಳೇ ನೋಡ್ಕೊಳ್ತಾರೆ. ಪ್ರಜಾ ನ್ಯಾಯಾಲಯದಲ್ಲೇ ನಿಮಗೆ ಶಿಕ್ಷೆ ಆಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.